ತುಳಸಿ ಕಟ್ಟೆ ನಿಮ್ಮ ಮನೆಯಲ್ಲಿದ್ದರೆ ಈ 8 ತಪ್ಪುಗಳು ಆಗದಂತೆ ಎಚ್ಚರಿಕೆ ವಹಿಸಿ, ಇಲ್ಲದಿದ್ದರೆ ಲಕ್ಷ್ಮೀನಾರಾಯಣ ಕೋಪಕ್ಕೆ ಗುರಿಯಾಗುವಿರಿ, ಎಚ್ಚರ. ತುಳಸಿಯ ಕೆಳಭಾಗದಲ್ಲಿ ಎಲ್ಲ ತೀರ್ಥಗಳು ವಾಸವಾಗಿರುತ್ತಾರೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಇನ್ನೂ ಹಲವಾರು ಪುಣ್ಯ ತೀರ್ಥಗಳು ವಾಸವಾಗಿರುತ್ತದೆ. ಆದ್ದರಿಂದ ಸ್ನಾನ ಮಾಡುವ ನೀರಿಗೆ ಚಿಟಿಕೆಯಷ್ಟು ತುಳಸಿ ಗಿಡದ ಮಣ್ಣನ್ನು ಹಾಕಿ ಸ್ನಾನ ಮಾಡಿದರೆ ಈ ಪುಣ್ಯ ನದಿಯಲ್ಲೇ ಸ್ನಾನ ಮಾಡಿದಷ್ಟು ಪವಿತ್ರ ಸ್ನಾನವಾಗಿರುತ್ತದೆ. ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸಾಕ್ಷಾತ್ ಲಕ್ಷ್ಮೀ ನಾರಾಯಣ ಹಾಗೂ ಎಲ್ಲ ದೇವತೆಗಳು ವಾಸವಾಗಿರುತ್ತಾರೆ. ಋಷಿಮುನಿಗಳ ಗಂಗಾವರದ ವಾಸವೂ ಕೂಡ ಇರುತ್ತದೆ. ಹಾಗೆಯೇ ತುಳಸಿಯ ಎಲೆಗಳಲ್ಲಿ ವೇದಗಳು, ಸಪ್ತಕೋಟಿ ಮಹಾಮಂತ್ರಗಳು ಪುಣ್ಯ ಫಲ ಇರುತ್ತದೆ. ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸಿದರೆ ಈ ಎಲ್ಲ ದೇವಾನುದೇವತೆಗಳನ್ನು ಒಟ್ಟಿಗೆ ಪೂಜಿಸಿದಷ್ಟು ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಸಾಕ್ಷಾತ್ ಲಕ್ಷ್ಮೀನಾರಾಯಣ ವಾಸ ಇರುವುದರಿಂದ ತುಳಸಿಯು ಸಂಪತ್ತು ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡ ಇದ್ದರೆ ವಾಸ್ತುದೋಷ ಇರುವುದಿಲ್ಲ. ಅಕಾಲ ಮರಣ ಉಂಟಾಗುವುದಿಲ್ಲ. ನೆಗೆಟಿವ್ ಎನರ್ಜಿ ಪ್ರವೇಶ ಆಗುವುದೇ ಇಲ್ಲ. ಮನೆಯಲ್ಲಿ ಆರೋಗ್ಯ ಸದಾ ಪಾಸಿಟಿವ್ ಎನರ್ಜಿ ತುಂಬಿರುತ್ತದೆ. ತುಳಸಿ ಗಿಡದ ಗಾಳಿಯನ್ನು ಉಸಿರಾಡುವುದರಿಂದ ಶರೀರದಲ್ಲಿ ಕಾಯಿಲೆಗಳು ವಾಸಿಯಾಗುತ್ತದೆ. ತುಳಸಿ ತೀರ್ಥ ಸೇವನೆ ಮಾಡಿದರೆ ಯಮದರ್ಶನ ಆಗುವುದಿಲ್ಲ ಎನ್ನುತ್ತಾರೆ ಋಷಿಮುನಿಗಳು. ಯಾವುದೇ ದಾನ ಅದರಲ್ಲಿ ಒಂದು ತುಳಸಿ ದಾನ ಇಟ್ಟು ಕೊಟ್ಟರೆ 1000 ಪಟ್ಟು ದಾನ ಮಾಡಿದಷ್ಟು ಫಲ ಪ್ರಾಪ್ತಿಯಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಂದು ತುಳಸಿ ಗಿಡ ಇಟ್ಟು ಪೂಜಿಸಬಾರದು. ನೆನಪಿಡಿ, ತುಳಸಿಯಲ್ಲಿ ಮೊದಲನೇದು ಲಕ್ಷ್ಮೀ ತುಳಸಿ, ಎರಡನೇದು ವಿಷ್ಣು ತುಳಸಿ. ಈ ಎರಡೂ ತುಳಸಿ ಇಟ್ಟು ಪೂಜಿಸಿದರೆ ಮಾತ್ರ ನಿಮಗೆ ಲಕ್ಷ್ಮೀ ನಾರಾಯಣ ಇಬ್ಬರ ಕೃಪೆಯು ಸಂಪೂರ್ಣವಾಗಿ ಸಿಗುವುದು. ಇಬ್ಬರಲ್ಲಿ ಒಬ್ಬರು ಇಲ್ಲದಿದ್ದರೂ ಅಲ್ಲಿ ದೇವರುಗಳು ವಾಸ ಇರುವುದಿಲ್ಲ, ನೆನಪಿಡಿ. ತುಳಸಿ ಪೂಜೆ ಮಾಡುವಾಗ ದೀಪಗಳಲ್ಲಿ ಅಗರಬತ್ತಿಗಳಾಗಲಿ ತುಳಸಿ ಕಟ್ಟೆಯ ಕೆಳಗೆ ಹಚ್ಚಬಾರದು. ಇದರಿಂದ ಬೆಂಕಿ ಶಾಖ ತಗುಲಿ ತುಳಸಿ ಗಿಡ ಬಾಡಿದರೆ ಅಥವಾ ಒಣಗಿದರೆ ಮಹಾಪಾಪ, ಫಲಿಸಿದ ಪುಣ್ಯವೂ ನಾಶವಾಗುತ್ತದೆ. ಆದ್ದರಿಂದ ತುಳಸಿ ಕಟ್ಟೆಯಲ್ಲಿ ಪ್ರತ್ಯೇಕ ಗೂಡು ಮಾಡಿ ಅಲ್ಲಿ ಇಟ್ಟು ಪೂಜಿಸಿ. ತುಳಸಿ ದಳವನ್ನು ಕತ್ತರಿ ಅಥವಾ ಚಾಕು ಯಾವುದೇ ಹರಿತವಾದ ವಸ್ತುಗಳಿಂದ ಕೀಳಬಾರದು. ಕೈಗಳಿಂದ ಮಾತ್ರವೇ ಬಿಡಿಸಬೇಕು.
ಅದರಲ್ಲಿಯೂ ಓಂ ನಮೋ ನಾರಾಯಣ ಎನ್ನುವ ಭಗವಂತ ಅಷ್ಟಾಕ್ಷರಿ ಮಂತ್ರ ಜಪಿಸಿ ತುಳಸಿ ದಳ ಬಿಡಿಸಬೇಕು. ತುಳಸಿ ತಾಯಿಗೆ ವಂದನೆ ಸಲ್ಲಿಸಬೇಕು. ಹಾಗೂ ತುಳಸಿ ಬಿಡಿಸುವ ಮೊದಲು ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ನಂತರ ಬಿಡಿಸಬೇಕು. ಚಪ್ಪಲಿ ಹಾಕಿಕೊಂಡು ಅಥವಾ ಸ್ನಾನ ಮಾಡದೆ ಅಶುದ್ಧತೆಯಲ್ಲಿ ತುಳಸಿ ಮುಟ್ಟುವುದಾಗಲಿ ಅಥವಾ ಕೀಳುವುದಾಗಲಿ ಮಾಡಲೇಬಾರದು, ನೆನಪಿಡಿ. ತುಳಸಿ ಗಿಡಕ್ಕೆ ಕಸ ಪೊರಕೆ ತಾಕಿಸಬಾರದು. ಪರಿಶುದ್ಧ ಬಟ್ಟೆಯಿಂದ ಕ್ಲೀನ್ ಮಾಡಬೇಕು. ಭಾನುವಾರ, ಮಂಗಳವಾರ, ಶುಕ್ರವಾರ, ಏಕಾದಶಿ, ದ್ವಾದಶಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ 7 ದಿವಸಗಳಲ್ಲಿ ಯಾವುದೇ ಕಾರಣಕ್ಕೂ ತುಳಸಿ ಕೀಳಬಾರದು. ಪೂಜೆಗಾಗಿ ಒಂದು ದಿವಸ ಮುಂಚಿತವಾಗಿಯೇ ಬಿಡಿಸಿ ಇಟ್ಟುಕೊಳ್ಳಬೇಕು. ಹಾಗೂ ಸಂಜೆ 6 ಗಂಟೆಯ ನಂತರ ಎಂಥದ್ದೇ ಪರಿಸ್ಥಿತಿಯಲ್ಲಿಯೂ ತುಳಸಿ ಕೀಳಬಾರದು, ಎಚ್ಚರ. ಮಾಂಸಾಹಾರ ಸೇವಿಸಿದವರು ಋತುದೋಷ, ಸೂತಕ ಇದ್ದಾಗ ಮಾತ್ರ ಮುಟ್ಟಬಾರದು. ತುಳಸಿಯನ್ನು ನಿಷ್ಠಾ ನಿಯಮಗಳಿಂದ ಪೂಜಿಸಿದರೆ ಲಕ್ಷ್ಮೀನಾರಾಯಣ ಕೃಪೆ ನಿಮಗೆ ಸಿಗುತ್ತದೆ. ಅಷ್ಟು ಶಕ್ತಿ ಇದೆ ತುಳಸಿ ಗಿಡಕ್ಕೆ. ಶ್ರೀಕೃಷ್ಣನೇ ತುಳಸಿ ದಳಕ್ಕೆ ಸೋತಿದ್ದಾನೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮಹಾಗಣಪತಿ ತುಳಸಿಯನ್ನು ಅರ್ಪಿಸಬೇಡಿ, ನೆನಪಿಡಿ. ಎಲ್ಲರಿಗೂ ಶುಭವಾಗಲಿ. Thank you so much. ನನ್ನ ವಿಡಿಯೋವನ್ನು ಇಷ್ಟೊಂದು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ವಾಯ್ಸ್ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ತೀರಾ. Thank you so much. ಇನ್ನು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching, friend.